ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಭಾವನಾ ನಾಗಯ್ಯ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮೋಸ್ಟ್ ವಾಂಟೆಡ್ ಉಗ್ರನಿಗೆ ರಾಜಾತಿಥ್ಯ. Asianet Suvarna News super exclusive video ನಿಮ್ಮ ಮುಂದೆ. ಐಸಿಸ್ ಉಗ್ರ ಆತ ಜುಹಾದ್ ಹಮೀದ್ ಶಕೀಲ್ ಮನ್ನಾ, ಆತನಿಗೆ ರಾಜಾತಿಥ್ಯ. ಮೋಸ್ಟ್ ವಾಂಟೆಡ್ ಉಗ್ರನಿಗೆ ರಾಜಾತಿಥ್ಯ ನೀಡಲಾಗ್ತಾ ಇದೆ. ಅದರ ಎಕ್ಸ್ಕ್ಲೂಸಿವ್ ವಿಡಿಯೋನ Asianet Suvarna News ನಿಮ್ಮ ಮುಂದೆ ತರ್ತಾ ಇದೆ. ಯುವಕರನ್ನ ಈತ ಐಸಿಸ್ಗೆ ನೇಮಕ ಮಾಡ್ತಾ ಇದ್ದ. ಈ ನಟೋರಿಯಸ್ ಉಗ್ರನಿಗೆ ಪರಪ್ಪನ ಅಗ್ರಹಾರ ಜೈಲು ಅನ್ನೋದು ಅರಮನೆ ಇದ್ದ ಹಾಗೆ. ಈ ಉಗ್ರನಿಗೆ ಸ್ಮಾರ್ಟ್ಫೋನ್ ಭಾಗ್ಯ. ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿರೋ ಬಾಂಗ್ಲಾ ಉಗ್ರರ ಕೈಯಲ್ಲಿ ಮೊಬೈಲ್, ಯಾರನ್ನ ಬೇಕಾದ್ರೆ ಯಾವಾಗ ಬೇಕಾದ್ರೆ ಸಂಪರ್ಕಿಸಬಹುದು. ಪರಪ್ಪನ ಅಗ್ರಹಾರದಲ್ಲಿ ಯಾರಿಗೆ ಬೇಕಾದ್ರೂ ಏನು ಬೇಕಾದ್ರೂ ಸಿಗತ್ತೆ. ಎರಡನೇ ವಿಜುವಲ್ ನಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ವಿಕೃತ ಕಾಮಿ ಉಮೇಶ್ ರೆಡ್ಡಿಗೂ ಅಲ್ಲಿ ರಾಜಾತಿಥ್ಯ ಇದೆ. ಸರಣಿ ಅತ್ಯಾಚಾರದ ಕೇಸ್ ಅಪರಾಧಿ ಉಮೇಶ್ ರೆಡ್ಡಿ ನಿಮಗೆ ನೆನಪಿದ್ದಾನಲ್ಲ, ಆತನಿಗೂ ಅಲ್ಲಿ ರಾಜಾತಿಥ್ಯ ಇದೆ. ರೆಡ್ಡಿ ಕೈಯಲ್ಲಿ mobile phone, L E D T V ವ್ಯವಸ್ಥೆ. ಇನ್ನು ಪರಪ್ಪನ ಅಗ್ರಹಾರದಲ್ಲಿ ಚಿನ್ನ ಕಳ್ಳ ಸಾಗಣೆ ಆರೋಪಿಯೂ ಕೂಡ ಬಿಂದಾಸಾಗಿ ಜೀವನ ಕಳಿಬಹುದು. ಚಿನ್ನ ಕಳ್ಳ ಸಾಗಣೆ ಆರೋಪಿ ರನ್ಯಾರಾವ್ ಪ್ರಿಯಕರನ ಐಷಾರಾಮಿ ಜೀವನ ನೀವು ನೋಡ್ತಾ ಇದ್ದೀರಿ. ಪ್ರಿಯಕರ ತರುಣ್ಗೆ ಮೊಬೈಲ್ ಇದೆ, ಎಲ್ ಇ ಡಿ ವ್ಯವಸ್ಥೆ ಇದೆ. ನೀವು ಯಾರ ಜೊತೆ ಬೇಕಾದ್ರೂ ಮಾತಾಡಬಹುದು, ಎಷ್ಟೊತ್ತು ಬೇಕಾದ್ರೂ ಮಾತಾಡಬಹುದು. ದೃಶ್ಯದಲ್ಲಿ ನೀವು ನೋಡ್ತಾ ಮೂರು ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಒಬ್ಬ ಟೆರರಿಸ್ಟು, ಇನ್ನೊಬ್ಬ ರೇಪಿಸ್ಟು, ಮತ್ತೊಬ್ಬ ಚಿನ್ನದ ಕೇಸ್ನಲ್ಲಿ ಒಳಗ್ ಹೋಗಿರೋನು. ಈಗ ನೀವು ನೋಡ್ತಾ ಇದ್ದೀರಲ್ಲ, ಈತ ಐಸಿಸ್ ಉಗ್ರ. ಈತನಿಗೆ ಜೈಲಿನಲ್ಲಿ ಯಾವುದೇ ಟೆನ್ಷನ್ ಇಲ್ಲದೆ ಸ್ವರ್ಗ ಸಿಕ್ಕಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮೋಸ್ಟ್ ವಾಂಟೆಡ್ ಉಗ್ರನಿಗೆ ರಾಜಾತಿಥ್ಯ ಇರುತ್ತೆ ಇಲ್ಲಿ. ಈತನ ಹೆಸರು ಜುಹಾದ್ ಹಮೀದ್ ಶಕೀಲ್ ಮನ್ನಾ. ಯುವಕರನ್ನ ಈತ ಐಸಿಸ್ಗೆ ನೇಮಕ ಮಾಡ್ತಾ ಇದ್ದ. ಈ ನಟೋರಿಯಸ್ ಉಗ್ರ ಪರಪ್ಪನ ಅಗ್ರಹಾರ ಜೈಲ್ನಲ್ಲಿ ಸ್ಮಾರ್ಟ್ ಫೋನ್ ಭಾಗ್ಯ ಇಟ್ಕೊಂಡು ತನಗೆ ಬೇಕಾದ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದಾನೆ. ರಾಜಾರೋಷವಾಗಿ ಫೋನ್ಗಳ ಬಳಕೆ ಆಗ್ತಾ ಇದೆ. ಈ ಉಗ್ರ ಮೂಲಭೂತವಾದಿ ಮನಸ್ಥಿತಿಯ ಉಗ್ರ ಜೈಲ್ನಲ್ಲಿದ್ದಾನೆ. ಈತ ಯುವಕರನ್ನ ಐಸಿಸ್ಗೆ ನೇಮಕಾತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ದ, ನೇಮ ನೇಮಕಾತಿಗಳನ್ನ ಮಾಡ್ಕೊಳ್ತಾ ಇದ್ದ.
ಈತ ಇಕ್ರಾ ಸರ್ಕಲ್ ಅನ್ನೋ ಆನ್ಲೈನ್ ಗ್ರೂಪ್ ಮಾಡಿಕೊಂಡು ಉಗ್ರರ ನೇಮಕಾತಿ ಮಾಡ್ಕೋತಾ ಇದ್ದ. ಸಿರಿಯಾದ ಐಸಿಸ್ ಉಗ್ರರ ಜೊತೆ ಈತ ನಿರಂತರ ಸಂಪರ್ಕದಲ್ಲಿದ್ದ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸೌದಿ ಅರೇಬಿಯಾದಲ್ಲಿ ಶಕೀಲ್ ಮನ್ನಾನನ್ನ ಬಂಧಿಸ್ತಾರೆ. ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ಸೌದಿಯಿಂದ ಭಾರತಕ್ಕೆ ಈತ ಗಡಿಪಾರಾಗಿರ್ತಾನೆ. ಮೂರು ವರ್ಷದಿಂದ ಈತ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾನೆ. ಆದ್ರೆ ಈತ ಹೊರಗಿರೋದಕ್ಕೂ ಒಳಗಿರೋದಕ್ಕೂ ಏನೂ ವ್ಯತ್ಯಾಸ ಇಲ್ಲ ಅನ್ಸತ್ತೆ. ಇನ್ನು ಈತನನ್ನ ನೀವು ನೋಡ್ತಾ ಇದ್ದೀರಲ್ಲ, ಈತನ ಹೆಸರನ್ನ, ಈತನ ಕಥೆಯನ್ನ ನೀವೆಲ್ಲರೂ ಕೇಳೇ ಇರ್ತೀರಾ. ಜೈಲಲ್ಲಿ ರೇಪಿಸ್ಟ್ ಉಮೇಶ್ ರೆಡ್ಡಿ ಬಿಂದಾಸ್ ಜೀವನ ನೀವು ನೋಡ್ತಾ ಇದ್ದೀರಾ. ಕೈಯಲ್ಲಿ ಫೋನು, ಎಲ್ ಇ ಡಿ TV ವ್ಯವಸ್ಥೆ. ಈತ ಹೊರಗಿದ್ದಿದ್ರು ಇಷ್ಟು ಚೆನ್ನಾಗಿರ್ತಿದ್ನೋ ಇಲ್ವೋ? ಪರಪ್ಪನ ಅಗ್ರಹಾರದಲ್ಲಿ ವಿಕೃತ ಕಾಮಿ ಉಮೇಶ್ ರೆಡ್ಡಿಗೆ ಯಾವ ರೀತಿ ರಾಜಾತಿಥ್ಯ ಇದೆ ಅಂತ ನೋಡ್ತಿದ್ದೀರಿ. ಈತ ಸೀರಿಯಲ್ ರೇಪಿಸ್ಟ್. ಈತನ ವಿಕೃತ ಕಾಮಿತನ ಏನು ಅನ್ನೋದು ಇಡೀ ರಾಜ್ಯಕ್ಕೂ ಗೊತ್ತಿದೆ. ಈತ ಜೈಲ್ನಲ್ಲಿ ಆರಾಮಾಗಿ ಫೋನಲ್ಲಿ ಮಾತಾಡಿಕೊಂಡು, ಟಿವಿ ಹಾಕೊಂಡು, ಅದರಲ್ಲಿ ಒಂದು ಸಾಂಗ್ ಹಾಕೊಂಡು ಜೈಲಲ್ಲಿ ಸ್ಮಾರ್ಟ್ ಫೋನ್ ಬಳಸ್ತಾ ಇದ್ದಾನೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. ಸ್ಮಾರ್ಟ್ ಫೋನ್ನಲ್ಲಿ ಮಾತಾಡ್ತಿದ್ದಾನೆ, ಟಿವಿಯಲ್ಲಿ ಒಂದು ಐಟಮ್ ಸಾಂಗ್ ಹಾಕೊಂಡು ನೋಡ್ತಾ ಇದ್ದಾನೆ. ಜೈಲು ಅನ್ನೋದು ಪಶ್ಚಾತ್ತಾಪದ ಒಂದು ಗೂಡಾಗಿರ್ಬೇಕು. ಅಲ್ಲಿಂದ ವಾಪಸ್ ಬರೋರು ಪರಿವರ್ತಿತರಾಗಿ ಬರಬೇಕು. ಮೂಲ ಉದ್ದೇಶ ಇರೋದಿದು. ಏನ್ ಪರಿವರ್ತನೆ ಇದು? ಸ್ಮಾರ್ಟ್ ಫೋನ್ ಅಲ್ಲಿ ಯಾರ ಜೊತೆ ಬೇಕಾದ್ರೂ ನೀವು ಮಾತಾಡಬಹುದು, ಏನು ಬೇಕಾದ್ರೂ ಸ್ಮಾರ್ಟ್ ಫೋನ್ ನಲ್ಲಿ ನೋಡಬಹುದು. ಜೊತೆಗೆ ಎಲ್ ಇ ಡಿ ಟಿವಿನೂ ಕೊಟ್ಟಿದ್ದಾರೆ, ಅದರಲ್ಲಿ ಒಂದು ಐಟಮ್ ಸಾಂಗ್ ಕೂಡ ಪ್ಲೇ ಆಗ್ತಾ ಇದೆ. ಇದು ಪರಿವರ್ತನೆಯ ದೃಶ್ಯ. ಹಿಂಗ್ ಖೈದಿಗಳು ಪರಿವರ್ತನೆ ಆಗ್ತಾರ? ಪೊಲೀಸ್ ಅಧಿಕಾರಿಗಳು ಯಾರಿದಾರಲ್ಲ, ಆ ಜೈಲಿನ ಅಧಿಕಾರಿಗಳು, ಅವ್ರು ಉತ್ತರ ಕೊಡಬೇಕು. ಒಬ್ಬ ಟೆರರಿಸ್ಟು, ಮತ್ತೊಬ್ಬ ರೇಪಿಸ್ಟು, ಮತ್ತೊಬ್ಬ ರನ್ಯಾರಾವ್ ಬಾಯ್ ಫ್ರೆಂಡು ಸ್ಮಗ್ಲಿಂಗ್ ಕೇಸ್ನಲ್ಲಿ ಒಳಗಡೆ ಹೋಗಿರೋನು. ಮೂರೂ ಜನರ ಕೈಯಲ್ಲಿ ಮೊಬೈಲ್ ಇದೆ. ಇವೆಲ್ಲ ನಡೀತಾ ಇರೋದು ಅವ್ರವ್ರ ಮನೆಗಳಲ್ಲ, ಪರಪ್ಪನ ಅಗ್ರಹಾರದಲ್ಲಿ. ಪರಪ್ಪನ ಅಗ್ರಹಾರ ಜೈಲ ಈ ಎಲ್ಲ ಆರೋಪಿಗಳಿಗೆ, ಅಪರಾಧಿಗಳಿಗೆ ಸ್ವರ್ಗ. ಅರಮನೆಯಲ್ಲಿರೋ ಹಾಗಿರಬಹುದು. ಇದಕ್ಕೇನು ಉತ್ತರ ಕೊಡ್ತಾರೆ ನೋಡ್ಬೇಕು. ಇನ್ನು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.